ಬೇಡಿಕೊಂಡಾಗ ಸಿದ್ಧಲಿಂಗ ಮಹಾರಾಜರು ಆ ದಿನಮಾನದೊಳಗೆ ಅಪ್ಪಣೆ ಮಾಡ್ತಾರ. ಅಧಿಕಾರಿಗಳಿಗೆ ಹೇಳ್ತಾರ, ಎರಡು ಸಂಕಲ್ಪ ಮಾಡು. ಆ ಎರಡು ಸಂಕಲ್ಪ ಯಾವುವು ಅಂದ್ರ, ಇಲ್ಲಿ ಗಾಡಿ ನಿಲ್ಲಿಸ್ತೀನಿ ಅಂತ ಸಂಕಲ್ಪ ಮಾಡು, ಮತ್ತ ಈ ಕ್ಷೇತ್ರಕ್ಕೆ ಯಾವ ಸಾಧುಗಳು ಬರ್ತಾರ ಅವ್ರನ್ನ ಪುಕ್ಕಟ್ಟೆ ಕರ್ಕೊಂಡು ಬಂದು ಇಳಿಸ್ತೀನಿ ಅಂತ ಸಂಕಲ್ಪ ಮಾಡು, ನಿನ್ನ ಗಾಡಿ ಮುಂದೆ ಹೋಗ್ತದೆ. ಈ ಎರಡು ಮಾತುಗಳನ್ನು ಸಂಕಲ್ಪ ಮಾಡಿ ಅವನ ನಮಸ್ಕಾರ ಮಾಡಿದಗಳೇನೆ ಅಲ್ಲಿ ಗಾಡಿ ಶುರುವಾಯ್ತು. ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು. ಅದ್ರ ಕೀಲಿ ಇಲ್ಲಿತ್ತು ಮಹಾರಾಜರ ಕೈಯಾಗ. ಇವೇನು ಸಾಮಾನ್ಯ ಕೆಲಸಗಳಲ್ಲ, ಅವರು ಮಾಡಬೇಕು ಅಂತ ಮಾಡಿದವರಲ್ಲ. ಪವಾಡ ಅಂದ್ರೆ ಕೈ ಚಳಕ ಅಲ್ಲ, ಮಾಟ ಮಂತ್ರ ಅಲ್ಲ. ಒಂದು ಪರಮ ಆತ್ಮ ತನ್ನ ಅನಂತವಾಗಿರುವ ಲೀಲೆಗಳನ್ನು ತೋರಿಸಿ ಅಜ್ಞಾನಿಗಳನ್ನು ಸರಿಯಾದ ದಾರಿಗೆ ತರಾಕ ಮಾಡಿರುವುದಿದು. ನೋಡಿ ಎಂಥ ಲೀಲಾ ನಡೆದು ಹೋಗ್ತದ. ಸಿದ್ಧಲಿಂಗ ಮಹಾಶಿವಯೋಗಿಗಳು ಇವತ್ತು ಲೀಲಾ ಪುರುಷರಾಗಿ ಇದ್ದಾರ ಅನ್ನೋದಕ್ಕ ಅಪ್ಪ ಅವರು ಈಗ ತಾನೇ ಕರೆಂಟ್ ಹೋತು, ಅದು ಬೆಳಕು ಬರೋದ್ರೊಳಗಾಗಿನೇ ಅವ್ರದ್ದೊಂದು ಬೆಳಕಿನ ಮಾತು ನನ್ನ ಕಿವಿಯೊಳಗೆ ಬಿತ್ತು. ಇದಕ್ಕಂತಾರ ಲೀಲಾ ಪವಾಡ. ಅಪ್ಪ ಅವರು ಎಷ್ಟು ಸದುಹೃದಯ ಅದಾರ ಅಂದ್ರ ಅವರು ಅದು ನನ್ನ ಗಮನಕ್ಕೆ ಬಂದಿಲ್ಲ ನೋಡ್ರಿ ಅಪ್ಪಗಳ, ನೀವು ಹೇಳಿರಿ ಅಂದಮೇಲೆ 13ನೇ ತಾರೀಕು ಆ ಬನ್ನಿ ಗಿಡವನ್ನ ನೆಡುವಂತ, ಸಸಿ ನೆಡುವಂತ ಕಾರ್ಯಕ್ರಮ ಮಾಡೋಣ ಅಂತ ಅಪ್ಪಣಿ ಮಾಡ್ಯಾರ. ಅದಕ್ಕೆ ನೀವೆಲ್ಲ ಭಕ್ತರು ಸಾಕ್ಷಿ ಆಗಬೇಕು. ಆ ಪ್ಲೇಸು ಅದೆಲ್ಲ ನಮ್ಮ ಸರಿ ಗೊತ್ತು. ಮುಗೀತಲ್ಲ ಕೆಲಸ. ಇವತ್ತು ನನ್ನ ಮೂಲಕ ಸಿದ್ಧಲಿಂಗ ಮಹಾರಾಜರು ತಮ್ಮ ಕೆಲಸ ಮಾಡಿಸ್ಕೋಬೇಕು ಅಂತ ಮಾಡಿದ್ರು. ಅದಕ್ಕೆ ಅಪ್ಪಣೆ ಆಗ್ಯದ ನೋಡ್ರಿ, ಅದಕ್ಕೆ ಅಪ್ಪಣೆ ಆಗ್ಯದ. ಎಂತ ಮಹಾನುಭಾವರ್ರಿ. ಇಂಥ ನೆಲದೊಳಗ ಸುಮ್ಮ ಓಡಾಡಿದ್ರೆ ಮುಕ್ತಿ ಸಿಗ್ತದ, ಆನಂದ ಸಿಗ್ತದ. ಅದಕ್ಕಾಗಿ ವಿಚಾರ ಮಾಡ್ಬೇಕು ನಾವೆಲ್ಲ. ನಾಲಿಗೆ ಐತಿ ಅಂತ ತಿಳ್ಕೊಂಡು ಏನೇನೋ ಮಾತಾಡೋದಲ್ಲ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದು ಅಹುದು ಎನ್ನುತ್ತಿರಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಎಂತೊಲಿವ ಕೂಡಲ ಸಂಗಮ ದೇವ.
ನಾಲಿಗೆಗೆ ಒಂದು ಆಚಾರ ಇರ್ಬೇಕ್ರಿ, ಅದಕ್ಕೊಂದು ಲಗಾಮ್ ಇರಬೇಕು. ಅದು ಎಲುವಿಲ್ಲದ ನಾಲಿಗೆ ಏನು ಬೇಕದ ಅಂತದ ಹಂಗ ಅನ್ಬಾರ್ದು. ಅದು ಪಾಪ, ಅದು ವಾಚಿಕ ಪಾಪ, ನಾಲಿಗೆಯಿಂದಾಗುವಂತ ಪಾಪ. ಮಾತಾಡಬಾರ್ದು ಮನುಷ್ಯ. ಇವು ನಮ್ಮ ಬದುಕಿನ ನಿಜ ಆಚರಣೆಗಳಾಗಬೇಕು. ನಾವು ಎಷ್ಟು ಪುರಾಣ ಕೇಳ್ತೀವಿ, ಎಷ್ಟು ಕಥೆ ಕೇಳ್ತೀವಿ ಬಹಳ ಮುಖ್ಯ ಅಲ್ಲ. ನಾವು ಎಷ್ಟು ಜನ ಕೂತ್ಕೊಂಡು ಜಪ ಮಾಡ್ತೀವಿ ಬಹಳ ಮುಖ್ಯ ಅಲ್ಲ. ಈ ನಾಲಿಗೆ ಹಿಡಿತದಲ್ಲಿ ಇತ್ತು ಅಂದ್ರೆ ಅದು ಬಹಳ ದೊಡ್ಡ ಶಕ್ತಿಯನ್ನು ತಂದು ಕೊಡ್ತದ. ಆ ಶಕ್ತಿ ನಾಲಿಗೆಯ ಮೂಲಕ ಪಡ್ಕೊಂಡು ಸಿದ್ಧಲಿಂಗ ಮಹಾರಾಜರು, ಸಂಗನ ಬಸವ ಶಿವಯೋಗಿಗಳು ತಮ್ಮ ವಾಣಿಯನ್ನ ಪರುಷವಾಣಿಯನ್ನಾಗಿ ಮಾಡಿಕೊಂಡಿದ್ರು. ಅದಕ್ಕೆ ವಾಕ್ ಪರುಷ ಅಂತ ಕರೀತೀವಿ. ಅವ್ರು ಅಂದಿದ್ದ ಆಗ್ಯದ, ಇವತ್ತಿಗೂ ಆಗ್ತಾ ಇದೆ. ಸುಮ್ಮನೆ ಆಗ್ತದೆ ಏನದು? ಬಾಯಿಗೆ ಬಂದಂಗೆ ಬೊಗಳಿದ್ರೆ ಆಗ್ತದೆ? ಮಾತಾಡಬಾರ್ದು, ಹುಚ್ಚರಂಗ ಮಾತಾಡಬಾರ್ದು, ಹೊಲಸು ಮಾತಾಡಬಾರ್ದು, ಇನ್ನೊಬ್ಬರ ಮನಸ್ಸಿಗೆ ನೋವಾಗುವಂತ ಅಸಹ್ಯ ಮಾತಾಡಬಾರ್ದು. ಅದಕ್ಕೆ ಪುರಂದರದಾಸರು ಹೇಳಿದರು, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡೋ ನಾಲಿಗೆ, ವಿಚಾರವಿಲ್ಲದೆ ಪರರ ದೂಷಿಸುವಂತ ಆಚಾರವಿಲ್ಲದ ನಾಲಿಗೆ. ಅದಕ್ಕೊಂದು ಆಚಾರ ಇರಬೇಕಲ್ಲ. ಅದಕ್ಕಾಗಿ T, watch your tongue, ನಿನ್ನ ನಾಲಿಗೆಯನ್ನು ಹಿಂಬಾಲಿಸು. ಕೊನೆ ಹೆಚ್ಚನ್ನುವಂತ ಅಕ್ಷರ, ವಾಚ್ your heart, ನಿನ್ನ ಹೃದಯ ಶುದ್ಧಿ ಇರಲಿ, ನೀನು ಹೃದಯ ಶ್ರೀಮಂತನಾಗು. ಕೋಟಿ ಕೋಟಿ ಗಳಿಸಿದ ಶ್ರೀಮಂತನಾಗಿರಬಹುದು, ಅದನ್ನು ತಗೊಂಡು ಏನು ಮಾಡೋದದ? ಅಷ್ಟೆಲ್ಲ ಗಳಿಸಿದವರು ಎಲ್ಲ ಬಿಟ್ಟು ಹೋಗ್ಯಾರ. ಆದ್ರೆ ನಿನ್ನೊಳಗ ಹೃದಯ ಶ್ರೀಮಂತಿಕೆ ಇರಲಿ. ಬಡಬಗ್ಗರನ್ನ ಕಂಡಾಗ, ದೀನ ದಲಿತ ದುಃಖಿಗಳನ್ನ ಕಂಡಾಗ, ನೊಂದವರನ್ನ ಕಂಡಾಗ, ಕಷ್ಟದಲ್ಲಿರುವವರನ್ನ ಕಂಡಾಗ ನೀನು ಹೃದಯ ಶ್ರೀಮಂತನಾಗಿ ಒಂದಿಷ್ಟು ಕೊಡುಗೈ ದಾನಿಯಾಗಿ ಉಪಕಾರದ ಜೀವನ ಕಳೆದಿ ಅಂದ್ರ ಅದಕ್ಕೆ ಹೃದಯ ಶ್ರೀಮಂತಿಕೆ ಅಂತ ಕರೀತಾರೆ. ಯಾವ ಧರ್ಮಗಳು ಕೂಡ ಇದ್ದದ್ದನ್ನೆಲ್ಲ ಕೊಡುವಂತ ಹೇಳಿಲ್ಲ. ಯಾವುದೇ ಇರಲಿ, ಅದು ಹಿಂದೂ ಇರಲಿ, ಇಸ್ಲಾಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಯಹೂದಿ ಇರಲಿ, ಸಿಖ್ ಇರಲಿ, ಲಿಂಗಾಯತ ಇರಲಿ, ಎಲ್ಲಾ ಧರ್ಮದೊಳಗೆ ಏನು ಹೇಳ್ಯಾರ ಅಂದ್ರ, ಕಾಯಕ ಮಾಡು, ದುಡಿ, ಗಳಸು. ನೀನು ದಿವಸಕ್ಕೆ 100 ರೂಪಾಯಿ ದುಡಿದು ಗಳಿಸ್ತೀಯ ಅಂದ್ರ ಅದ್ರಾಗ 10 ರೂಪಾಯಿ ಧರ್ಮದ ಕೆಲಸಕ್ಕೆ ಬಳಸು ಅಂತ ಹೇಳ್ಯಾರ. 90 ನಿನ್ನ ಮನೆತನಕ್ಕ, ನಿನ್ನ ಹೆಂಡರಿಗೆ, ನಿನ್ನ ಮಕ್ಕಳಿಗೆ. ಎಷ್ಟು ಸರಳದ ಧರ್ಮ ತಿಳ್ಕೊಂಡ್ರ. ಹಿಂಗ ಹೇಳಿದ್ರ ಕೊಡೋರು ಇಲ್ಲ. ಈಗ ಉಲ್ಟಾ ಏನಾದ್ರೂ ನೀ 10 ತಗೋ, 90 ಧರ್ಮಕ್ಕೆ ಕೊಡಂದಿದ್ರ ಧರ್ಮದ ಕಡೆ ಮುಖ ಸಹಿತ ಮಾಡ್ತಿದ್ದಿಲ್ಲ ಮಂದಿ.
ಕೈಯಾಗ ಒಂದು ರೊಟ್ಟಿ ಅದ, ಅದ್ರಾಗ ಗಿದ್ದ ಒಂದು ತುಂಡು ಮುರಿದು ಕೊಡು, ಉಳಿದ ಮುಕ್ಕಾಲ ಪೀಸ್ ನೀನ ಹೊಡಿ. ಎಷ್ಟು ಧರ್ಮ ಚಂದದರಿ, ಬದುಕು ದಾರಿ ತೋರ್ಸ್ಯಾರ ನಮಗೆಲ್ಲ. ಎಲ್ಲಾ ಧರ್ಮದವರು ಹೇಳ್ಯಾರ ಇದನ್ನು. ಒಬ್ಬ ವಿದೇಶದ ತತ್ವಜ್ಞಾನಿ ಅದಾನ, ಅವ ಬಹಳ ದೊಡ್ಡ ವಿಜ್ಞಾನಿ, ದೊಡ್ಡ ವ್ಯಾಪಾರಿ ಇದ್ದ. ಅವ ನೋಡ್ರಿ, ತಾ ದುಡಿದ ಸಂಪತ್ತಿನೊಳಗ 90% ದಾನ ಧರ್ಮ ಮಾಡ್ತಿದ್ದ, 10% ತನ್ನ ಲೈಫಿಗೆ, ತನ್ನ ಜೀವನಕ್ಕೆ ಬಳಸ್ಕೊತಿದ್ದ. ಇಂಥವ್ರು ಸಿಗ್ತಾರೆ. ವಿಚಾರ ಮಾಡಬೇಕು. ಅದಕ್ಕಾಗಿ watch, WATCH, watch your heart. ನಿನ್ನ ಹೃದಯವನ್ನು ಹಿಂಬಾಲಿಸು. ಹೃದಯ ಶುದ್ಧಿ ಎಲ್ಲಿ ಇರ್ತದ ಅಲ್ಲಿ ಭಗವಂತನ ಅನುಗ್ರಹ ಇರ್ತದ. ಅದಕ್ಕಾಗಿಯೇ ಅಕ್ಕ ಮಹಾದೇವಿ ತಾಯಿ ಹೃದಯ ಕಮಲ ಶುದ್ಧವಿಲ್ಲದವರಲ್ಲಿ ಇರಲೊಲ್ಲೆಯ್ಯ ನೀನು ಅಂದಾಳ. ಅವ ಇರೋ ಜಾಗ ಅದು. ಹಂಗ ಶುದ್ಧಿಟ್ಟುಕೊಂಡಿದ್ರು ಸಿದ್ಧಲಿಂಗ ಮಹಾರಾಜರು, ಸಂಗನ ಬಸವ ಶಿವಯೋಗಿಗಳು. ಹಂಗ ಬದುಕ್ಯಾರ ಅವರು. ಸಾಕ್ಷಾತ್ ಶಿವನೇ ಆಗಿದ್ರು ಅವರೆಲ್ಲ. ಹಾಗಾಗಿ ವಿಚಾರ ಮಾಡಬೇಕು. ಅಕ್ಕ ಹೇಳಿದ ಮಾತು, ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು. 3 ತಾಸಿಗೆ ಒಂದು ಜಾವ, ನಾಲ್ಕ ಮೂರ್ಲೆ 12. ಹಗಲು ನಾಲ್ಕು ಜಾವ, ಹಗಲ 12 ತಾಸು ಅಶನಕ್ಕೆ ಕುದಿವರು. ಈ ಲೌಕಿಕ ಜಗತ್ತಿನ ಜನಗಳು ಹೊಟ್ಟೆಗಾಗಿ, ಬಟ್ಟೆಗಾಗಿ, ಸಂಸಾರದ ಭೋಗಕ್ಕಾಗಿ 12 ತಾಸು ಇದಕ್ಕಾಗಿನೇ ಬಡದಾಡ್ತಾರೆ, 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 ಹೋರಾಟ ಮಾಡ್ತಾರೆ. ಹಗಲ 12 ತಾಸು ಹೋಯಿತು, ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು. ಎದಕ್ಕೆ ಕುದಿತೀವಿ? ಹೊಟ್ಟೆಗಾಗಿ, ಬಟ್ಟೆಗಾಗಿ, ಸಂಸಾರದ ತಾಪತ್ರಯಗಳಿಗಾಗಿ ನಮ್ಮ ಜೀವನ. ಅಕ್ಕ ಮಹಾದೇವಿ ಹೇಳ್ತಾಳೆ, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು. ಹಗಲ 12 ತಾಸು ಅದಕ್ಕಾಗಿ ಹೋಯಿತು, ಇರುಳು 12 ತಾಸು ರಾತ್ರಿ ಇದಕ್ಕಾಗಿ ಹೋಯಿತು, ವ್ಯಸನಕ್ಕಾಗಿ, ಭೋಗಕ್ಕಾಗಿ, ನಿದ್ರೆಗಾಗಿ, ಮಾಡಬಾರದ ಕೆಲಸಗಳನ್ನ ಮಾಡುವ ಸಲುವಾಗಿ ವ್ಯಸನಕ್ಕ ಕಳೆದು ಹೋಗ್ತದಲ್ಲ. ಶಿವ ಕೊಟ್ಟ 24 ಗಂಟೆಗಳ ದಿನದ ಸಮಯ ವ್ಯರ್ಥವಾಗಿ ಹೋಗ್ತದಲ್ಲ.
Time is important, time is life, ಸಮಯವೇ ಜೀವನ. Time is God, ಸಮಯವೇ ದೇವರು. ಎಷ್ಟು ಚಲೋ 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 ಮಾತುಗಳನ್ನು ಹೇಳಿದರು ಬಲ್ಲವರು. ಅಕ್ಕ ಚಿಂತೆ ಮಾಡ್ಯಾಳ, ಹಗಲು ಹಿಂಗ ಕಳೀತಾರ, ರಾತ್ರಿ ಹಿಂಗ ಕಳೀತಾರ, ದಿನದ ಆಯುಷ್ಯದ ಪಾಲು ಭಗವಂತ ಕೊಟ್ಟಿದ್ದು ವ್ಯರ್ಥವಾಗಿ ಹೋಗ್ತದಲ್ಲ, ಕಳೆದು ಬಿಡ್ತಾರ. ಸುಮ್ಮನೆ ನಿಮಗೊಂದು ಲೆಕ್ಕಾಚಾರ ಕೊಡ್ತೀನಿ ತಿಳಿಯುವಂಗ. ದಿನದ ಸೂರ್ಯನ ಉದಯ 6 ಗಂಟೆಗೆ ಆಯಿತು ಅಂದ್ರೆ ಸಾಯಂಕಾಲ 6 ಗಂಟೆಗೆ ಸೂರ್ಯ ಅಸ್ತಂಗತನಾಗ್ತಾನ, ಹಗಲ 12 ತಾಸು ಮುಗಿದು ಹೋಗ್ತದೆ. ಸಾಯಂಕಾಲ 6ರಿಂದ ಮತ್ತೆ ಬೆಳಗಾಗುವ 6ರವರೆಗೆ ರಾತ್ರಿ, ಹಗಲು ರಾತ್ರಿ ಎರಡು ಸೃಷ್ಟಿಯ ಸಮಯದ ಲೆಕ್ಕಾಚಾರಗಳಿವೆ. ಈ 24 ಗಂಟೆಗಳಲ್ಲಿ ಚಂದ ಬದುಕಾಕ ಬರ್ತದೆ. ಆದ್ರೆ ಬಹಳ ಜನರಿಗೆ ಟೈಮಿಂಗ್ ಸೆನ್ಸೇ ಇಲ್ಲ, ಟೈಮ್ ಸೆನ್ಸೇ ಇಲ್ಲ, ಸಮಯ ಪ್ರಜ್ಞೆನೇ ಇಲ್ಲ. ಇಂಥವ್ರು ಹುಟ್ಟ್ಯಾರಲ್ಲ ಇವತ್ತಿನ ಕಾಲದೊಳಗ. ಬಹಳ ಜನರು ನಾನು ಕೇಳ್ತಿರ್ತೀನಿ, ಯಾಕ್ರಿ 3 ದಿನ ಆತು ಪ್ರವಚನ ಕಡೆ ಬಂದೇ ಇಲ್ಲ ಅಂದ್ರೆ ಏನ್ ಮಾಡೋದ್ರಿ ಅಪ್ಪ ಅವ್ರ, ನಮ್ಗೆ ಟೈಮ ಸಿಗಲ್ಲ, ಪುರುಸೊತ್ತ ಇಲ್ಲ. ಮತ್ತೆ ಎಂದು ಸಿಗ್ತದ ಅದು ಪುರುಸೊತ್ತು? ಅವತ್ತ ನೋಡ್ರಿ ಗಾಡಿ ಕುಂದ್ರಿಸಿರ್ತಾರ ಅವ್ರು. ಅದಕ್ಕೇನಂತಾರ್ರಿ ಹಳ್ಳ್ಯಾಗ ಅಂತಾರಲ್ಲ, ಏನಂತಾರ? ಗೂಟಕ್ಕೆ ಬಡದು ಕುಂದ್ರಿಸೋದು. ಅಂದ್ರೆ ಗೂಟಕ್ಕೆ ಬಡದಾರ ಅಂದ್ರೆ ಎದ್ದಾಗ ಬರ್ಲಾರ್ದಾಗ ಬಡದಾರ ಹತ್ತು. ಚಂದ ಅಲಂಕಾರ ಮಾಡಿ. ಅದ್ರಾಗ ನಮ್ಮ ಲಿಂಗಾಯತರು ಹೆಣ ಚಂದ ಅಲಂಕಾರ ಮಾಡಕ್ ಬಹಳ ಶಾಣ್ಯರು. ಚಂದ ಹೂವ ಗಿವ್ವ ಹಾಕಿ, ರಂಗ ರಂಗ ಬಟ್ಟಿ ಹಾಕಿ, ಸಣ್ಣ ಏನಾದ್ರೂ ನೋಡಿದ್ರೆ 3 ದಿನ ಚಳಿ ಜ್ವರ ಬರ್ಬೇಕು, ಹೂವ ಬಂದಂಗ ಆಕೈತಿ, ಹಂಗ ಭಯ. ಹೌದಲ್ರಿ? ಜೀವನದೊಳಗೆ ಒಟ್ಟ ಪುರುಸೊತ್ತಿಲ್ಲ, ಪುರುಸೊತ್ತಿಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ. ಮತ್ತೆ ಎದಕ್ಕರ ಟೈಮ್ ಅದು? ಇವತ್ತಿನ ಜಗತ್ತು ಹಿಂಗಾಗ್ಯದಲ್ಲ, ಕೆಲವರಿಗೆ ತಣ್ಣಗೆ ಕೂತ್ಕೊಂಡು ಉಣ್ಣಾಕ ಸಹಿತ ಪುರುಸೊತ್ತಿಲ್ಲ. ತಾವು ಹೊಟ್ಟಿಗೆ ತಾವು ನೆಮ್ಮದಿಯಿಂದ ಕುಂತು ಉಣ್ಣಾಕ ಸಹಿತ ಪುರುಸೊತ್ತಿಲ್ಲ, ಅಟ್ಟು ಬಡದಾಡ್ತಾರೆ. ಮತ್ತು ಉಣ್ಣಾಕ ಟೈಮ್ ಇಲ್ಲ ಅಂದ್ರೆ ಸುಮ್ಮ ಸುಡುಗಾಡಿಗೆ ಹೋಗೋದು ಬಹಳ ಚಲೋ. ಇದ್ದರ ಏನ್ ಮಾಡೋದು? ಇದಕ್ಕ ನಿನಗೆ ಟೈಮ್ ಇಲ್ಲ, ಇನ್ನು ಎದಕ್ಕೆ ಟೈಮ್ ತೆಗ್ಯಾವ ನೀನು? ಹಿಂಗ ಕೆಲವರು ಅದಾರ ಈ ಜಗತ್ತಿನೊಳಗೆ ಟೈಮೇ ಸಾಲಲ್ಲ. ಇನ್ನೂ ಕೆಲವರು ಅದಾರ, ಏನ್ ಮಾಡೋದ್ರಿ ಸ್ವಾಮೀಜಿ, ಟೈಮ್ ಪಾಸ್ ಆಗ್ತಾ ಇಲ್ಲ. ಕೆಲವ್ರಿಗೆ ಟೈಮ್ ಪಾಸ್ ಆಗಲ್ಲ, ಇವ್ರನ್ನ ಕೇಳಿ ಪಾಸ್ ಆಗಬೇಕನ್ನೋದು. ಅದು ತನ್ನ ಪಾಡಿಗೆ ತಾನು ಪಾಸ್ ಆಗ್ತದ. ಅದು ಏನು ಪಾಸ್ ಆಗ್ತದ, ಆ ಪಾಸ್ ಆಗೋದ್ರೊಳಗ ನೀನು ಪಾಸೋ ಫೇಲೋ ತಿಳ್ಕೋ ಇಟ್ಟ.
ನಿಮ್ಗೆ ಕೇಳುತ್ತೇನದು? ನಾವು ಹೊಂಟೀನಿ, ಹೆಂಗ್ ಮಾಡ್ಲಿ, ನೀವು ಓಕೆ ಅಂದ್ರೆ ಮುಂದಕ್ಕೆ ಹೋಗ್ತೀನಿ ಅಂತದೇನ್ ಟೈಮ್ ಇಲ್ಲ. ಅದ್ರ ಪಾಡಿಗೆ ಅದು ಹೋಗ್ತದ, ಸಾಗ್ತದ. Tick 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 tick. ಅದನ್ನ ಉಲ್ಟಾ ಮಾಡ್ರಿ, ಅದು cut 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 cut. ಆಯುಷ್ಯದ ಕ್ಷಣ ಕ್ಷಣವೂ ಕೂಡ ಅದು ಕಡಿಮೆ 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 ಹಾಕೋತ ಹೋಗ್ತದೆ, ಕಟ್ಟ. ಅದರ ಸದುಪಯೋಗ ಮಾಡ್ಕೊಳ್ಳೋದು ನಮ್ಮ ಕೈಯಾಗದ. ಬಹಳ ಜನ ಹಂಗದಾರ ನೋಡ್ರಿ, ಟೈಮ ಪಾಸ್ ಆಗಲ್ಲ. ಟ್ರೈನು ನಿಮಗ್ ಗೊತ್ತದ, ನಿಮ್ಮ ಊರಾಗ ಸ್ಟೇಷನ್ ಅದ, ದಿನ ಎಷ್ಟು ಅಡ್ಡಾಡ್ತಾವ್ರಿ? ಒಂದ್ ದಿವ್ಸಕ್ಕೆ ಎಷ್ಟು? 10. ಎಕ್ಸ್ಪ್ರೆಸ್ ನಿಲ್ಲಂಗಿಲ್ಲ, ಟೈಮ್ ನಿಲ್ಲವು 10. 10 ಗಾಡಿ ಓಡಾಡ್ತಾವ, ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಹಗಲ ರಾತ್ರಿ. ಎಲ್ಲರಿಗೂ ಟ್ರೈನಿನ ಅನುಭವ ಅದ ನಿಮಗೆ. ಹೋಗಿರಿ, ಇಂಡಿಗೆ ಹೋಗಿರಿ, ಬಿಜಾಪುರಕ್ಕೆ ಹೋಗಿರಿ, ಸೊಲ್ಲಾಪುರಕ್ಕೆ ಹೋಗಿರಿ, ಮುಂದೆ ಎಲ್ಲಿಂದ ತನ ಹೋಗಿರಿ ಹೋಗಿರಿ ಒಟ್ಟು. ಸಣ್ಣ ಮಕ್ಕಳಿಗೂ ಗೊತ್ತದ ಟ್ರೈನ್ ಅಂದ್ರೆ ಇದ, ಗಾಡಿ ಅಂದ್ರೆ ಇದ. ಹಿಂಗ ಟ್ರೈನ್ ಹೊಂಟಾಗ ಒಬ್ಬ ಆ ಟ್ರೈನಿನ ಡಬ್ಬಿಯ ಬಾಕ್ಸಿನೊಳಗ ಸೀಟಿನ ಮೇಲೆ ಕೂತಿದ್ದ, ಕಿಟಕಿ ಕಡೆ ಒಳ್ಳೆ ವಯಸ್ಸಿನ ಹುಡುಗ, ಎದುರಿಗೆ ಒಬ್ಬ ಯಜಮಾನ್ ಕೂತಿದ್ದ. ಗಾಡಿ ಹೊಂಟಿತ್ತದು, ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಹೊಂಟಿತ್ತು ಗಾಡಿ. ಈ ಕಡೆ ಬೆಂಚ್ ಮೇಲೆ ನಾಲ್ಕೈದು ಜನ ಕೂತಿದ್ರು, ಆ ಕಡೆ ನಾಲ್ಕೈದು ಜನ ಕೂತಿದ್ರು, ಇವರಿಬ್ರು ವಿಂಡೋ ಸೈಡ್ ಕೂತಿದ್ರು. ಆ ಯುವಕನನ್ನ, ಆ ಹುಡುಗನನ್ನ ಈ ಕಡೆ ಯಜಮಾನ ಕುಂತಿದ್ದ, ಸ್ವಲ್ಪ ವಯಸ್ಸಾದವ, ಅವ ಇವನು ಕೇಳಿದ್ನಂತ, ಯಾವ ಊರು ನಿಮ್ದು? ಆ ಹುಡುಗ ಅಂದ, ನಮ್ದು ಲಚ್ಚಾಣ ಅದ. ಹೌದಾ, ಲಚ್ಚಾಣದೊಳಗೆ ನಿಮ್ಮ ಮನೆಯಲ್ಲಿ ಅದ? ಅಲ್ಲೇ ಮಠದ ಸಮೀಪನ. ಹೌದಾ, ನಿಮ್ಮ ಮನೆಗೆ ಏನಂತ ಹೆಸರಿಟ್ಟಿರಿ? ನಮ್ಮ ಮನೆಗೆ ವೃಷಭಲಿಂಗೇಶ್ವರ ನಿಲಯ. ಹೌದಾ, ನಿಮ್ಮ ಮನೆಗೆ ಯಾವ ಪೇಂಟ್ ಹಚ್ಚಿರಿ? ಮಾತನಾಡ್ದಾವ ಇವು ಗಾಡ್ಯಾಗ, ಮಾತನಾಡ್ದಾವ್ರಿ ಗಾಡ್ಯಾಗ ನಡ್ದಾವ. ಇವ್ ಮುದುಕ್ ಕೇಳತ್ತೇನ, ಉತ್ತರ ಕೊಡಾಕತ್ತಾನ. ನಾವು ಸ್ಕೈ ಬ್ಲೂ ಹಚ್ಚೀವಿ. ಓಹೋ, ಭಾಳ ಚಲೋ ಭಾಳ ಚಲೋ. ಇವ ಮಾತು ಮುಗಿಸಿದ ಮುದುಕ್ ಯಜಮಾನ್. ಇವ ಶುರು ಮಾಡಿದ, ನಿಮ್ದು ಯಾವ ಊರ? ನಮ್ದು ಲಚ್ಚಾಣ ಅಂದ. ಯಾವಾಗ ಲಚ್ಚಾಣ ಅಂದ, ಇವ್ರೇನು ಮಗ್ಗಲ ನಾಲ್ಕು ನಾಲ್ಕು ಮಂದಿ ಕೂತಿದ್ರು ನೋಡ್ರಿ, ಅವ್ರ ತಲಿ ತಿರ್ಗಾಕ್ ಶುರುವಾತ.
ನಿಮ್ಮ ಮನೆಯಲ್ಲಿ ಅದಾರಿ? ಆ ಹುಡುಗ ಇವನು ಕೇಳಿದ, ಅಲ್ಲೇ ಮಠದ ಮಗ್ಗಲ, ಮಠದ ಸಮೀಪ. ನಿಮ್ಮ ಮನೆಯ ಹೆಸರೇನು? ವೃಷಭಲಿಂಗೇಶ್ವರ ನಿಲಯ. ಡಿಟ್ಟು ಎರಡು ಒಂದೇ, ಸೇಮ್ ಟು ಸೇಮ್. ಇವ ಅದನ್ನ ಹೇಳ್ಯಾನ, ಅದಕ್ಕೆ ಇವ ಉಲ್ಟಾ ಇದನ್ನೇ ಹೇಳತ್ತಾನ. ನಿಮ್ಮ ಮನೆಗೆತ್ತ ಪೇಂಟ್ ಹಚ್ಚಾರ, ನಮ್ಮ ಮನೆಗೆ ಸ್ಲೈಪ್ ಹೂ ಹಚ್ಚಾರ, ನೀಲಿ ಹಚ್ಚಾರ. ಯಾವಾಗ ಇವರಿಬ್ರು ಮಾತು ಹಿಂಗ ನಡೆದು ಮಗ್ಳಿದ್ದವ್ರಿಗೆ ವಿಚಿತ್ರ ಅನಿಸ್ತು, ತಲೆನ ಕೆಟ್ಟಂಗಾತು. ಇದು ಅದನ್ನ ಹೇಳ್ತದ, ಇದು ಅದನ್ನ ಹೇಳ್ತದ, ಇವ್ರು ಯಾರು ಇರಬೇಕು ಅಂತ ಮಗ್ಗಲ್ ಕೂತ ಅವನು ಕೇಳಿದ್ನ ಹುಡುಗನ್ನ, ನೀ ಯಾರು, ಅವ ಯಾರು? ಅವ ಅಪ್ಪ ನ ಮಗ, ಅವ ಅಪ್ಪ ನ ಮಗ. ಹಿಂಗ್ಯಾಕೆ ಮಾತಾಡಕತ್ತೀರ? ನಾವು ಟೈಮ್ ಪಾಸ್ ಮಾಡಾಕತ್ತೀವಿ ಅಂದ. ಹಿಂಗ ಕೆಲ್ಸಕ್ಕೆ ಬರ್ಲಾರ್ದ ಮಾತಾಡಿ ಟೈಮ್ ಪಾಸ್ ಅವು ಮಾಡೋ ಮಂದಿ ಬಾಳದವ್ರ ಈ ಜಗತ್ನ್ಯಾಗ. ದೇವರು ಕೊಟ್ಟ 24 ಗಂಟೆಗಳ ಸಮಯ, 8 ತಾಸು ನಿನ್ನ ಮನೆತನದ ಸಂಸಾರಕ್ಕಾಗಿ ದುಡಿ, ಕಾಯಕ ಮಾಡು, ಕಷ್ಟಪಡು. 8 ತಾಸು ತೆಗೆದಿಟ್ರು ಕೂಡ ಇನ್ನು ಎಂಟೆಂಟರ 2 ಗಂಟೆದಾವ 16 ತಾಸು. ಹೌದ್ರಿ? 24 ತಾಸಿನೊಳಗೆ 8 ತಾಸು ದುಡಿಯುವ ಸಲುವಾಗಿ ಹೊಲಮನಿ ಮಾಡು, ಅಂಗಡಿ ಮಾಡು, ವ್ಯಾಪಾರ ಮಾಡು, ನೌಕರಿ ಮಾಡು, ಚಾಕರಿ ಮಾಡು, ದನಗಳ ಸೇವಾ ಮಾಡು, ಆಕಳಗಳ ಸೇವಾ ಮಾಡು, ಆಡು ಕುರಿ ಎಲ್ಲದನ್ನ ಮಾಡು. ಬ್ಯಾಡನ್ನಂಗಿಲ್ಲ, ದೇವರು ಇಷ್ಟು ಟೈಮ್ ಕೊಟ್ಟ ನಮಗ್. ಇನ್ನು 8 ತಾಸು ದುಡಿದ ಮೇಲೆ ದುಡಿದ ದಣಿವನ್ನ ಆರಿಸಿಕೊಳ್ಳುವ ಸಲುವಾಗಿ 8 ತಾಸು ಸುಖವಾಗಿ ನಿದ್ರೆ ಮಾಡು, ನೆಮ್ಮದಿಯಿಂದ ಮಕ್ಕೋ. 8 ತಾಸು ಸುಖವಾಗಿ ನಿದ್ದೆ ಮಾಡಿದ್ರೆ ನಿನ್ನ ಆರೋಗ್ಯ ಚಲೋ ಇರ್ತದ, ನಿನ್ನ ಮನಸ್ಸು ಚಲೋ ಇರ್ತದ. ನಿದ್ದಿಗೆಡಬೇಡ, ನಿದ್ದಿಗೆಟ್ರೆ ಬುದ್ಧಿ ಕೆಡ್ತದ, ಬುದ್ಧಿ ಕೆಟ್ರೆ ಬದುಕು ಕೆಡ್ತದ, ಸಂಸಾರ ಹಾಳಾಗ್ತದ. ನಿದ್ದೆ ಮಾಡು. 8 ತಾಸು ದುಡಿಮೆ ಆಯ್ತು, 8 ತಾಸು ನಿದ್ದೆ ಆಯ್ತು, ಇನ್ನೂ 8 ಗಂಟೆ ಕೈಯಾಗ. 16 ತಾಸು ಹೊತ್ತು, 24 ಅಂದ್ರೆ ಇನ್ನು 8 ಉಳಿತಲ್ಲ, ಈ ಕಡೆ 4 ಆ ಕಡೆ 4 8. 8 ತಾಸಿನೊಳಗೆ ಒಂದು 2-3 ತಾಸು ನಿನ್ನ ಸ್ನಾನ, ಪೂಜಾ, ಊಟ, ನಾಷ್ಟ, ಕಾಫಿ, ಟೀ ಆರಾಮ್ ಬಳಸು. ಇನ್ನು 8 ಉಳಿದದ್ರಿ, ಇನ್ನು 5 ತಾಸದ. 5 ತಾಸಿನೊಳಗ ನಿನ್ನ ಪ್ರಪಂಚಿಕ ಸುಖಕ್ಕಾಗಿ ಹೆಂಡ್ರು, ಮಕ್ಕಳು, ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರೂ ಕೂತ್ಕೊಂಡು ಒಂದಿಟ್ಟು ಮನೆತನದ ಬಾಳೆಯೋದ ಬಗ್ಗೆ ಸಂತೋಷ ಪಟ್ಟು ವಿಚಾರ ಮಾಡಾಕ 2 ತಾಸು ಬಳಸು. ಇನ್ನೂ 3 ತಾಸು ಕೈಯಾಗ ಉಳ್ದದ. ಆ 3 ತಾಸಿನೊಳಗೆ 1 ತಾಸು ಈ ಜಗತ್ತಿನ ಸುದ್ದಿ ತಿಳ್ಕೊಳ್ಳಕ್ ಟಿವಿ ನೋಡು. ಮುಂಜಾನೆ ಅರ್ಧ ತಾಸು, ಸಾಯಂಕಾಲ ಅರ್ಧ ತಾಸು. ಇನ್ನೂ 2 ತಾಸು ಉಳ್ದದ ಕೈಯಾಗ. ಆ 2 ತಾಸಿನೊಳಗ ದೇವರ ಪೂಜಾ ಮಾಡು, ಸತ್ಸಂಗಕ್ಕೆ ಹೋಗಿ ಕೂತ್ಕೋ, ಪುಣ್ಯಾತ್ಮರ ದರ್ಶನಕ್ಕೆ ಹೋಗು. ಇಂಥ ಪ್ರವಚನಕ್ಕಾಗಿ 2 ತಾಸನ್ನ ನೀನು ಮೀಸಲಾಗಿ ಇಟ್ಟಿ ಅಂದ್ರೆ ನೀನೇ ನಿಜವಾದ ಜೀವನ್ಮುಕ್ತ ಆಗ್ತಿ, ಶರಣಾಗ್ತಿ, ಭಕ್ತ ಆಗ್ತಿ. ಎಷ್ಟು ಅಪರೂಪ ಅದ ರೀ. Time is important. ಅದಕ್ಕೆ ಅಕ್ಕ ಹೇಳಿದ್ಲು, ಇವರೇನಪ್ಪಾ ಅಶನಕ್ಕಾಗಿ ವ್ಯಸನಕ್ಕಾಗಿ ಕುದಿವರು, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ, ತಮ್ಮೊಳಗಿದ್ದ ನಿಜ ಘನವ ನರಿಯರಯ್ಯ ಚನ್ನಮಲ್ಲಿಕ. ಅಗಸ ಬಟ್ಟಿ ತಗೊಂಡು ಹೋಗ್ಯಾನ ಹಳ್ಳಕ್ಕ ತೊಳೆಯಾಕ, ಬಾಯಾರಿಕೆ ಆಗ್ಯದ, ಬಿಸಿಲಿನ ಬೇಗೆ ತೊಳೆಯೋದು ಬಿಟ್ಟು ಬೊಗಸಿಲಿ ನೀರು ಕುಡ್ದಿದ್ರ ಅವ ಬದುಕ್ತಿದ್ದ. ಬಟ್ಟಿ ತೊಳೆಯುವ ಹುಚ್ಚಿನೊಳಗ ಹಂಗೆ ತೊಳಿತಾ ತೊಳಿತಾ ಇರುವಾಗ ನಾಲಿಗೆ ಒಣಗಿ ಯಾವ ನೀರನ್ನ ಬಯಸಿದ್ದ ಅದ ನೀರಾಗ ಬಿದ್ದ ಅವ ಸತ್ತನ. ಎಷ್ಟ್ ಚಂದ ಬರ್ದಾಳ ಅಕ್ಕ, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ. ನಮ್ಮ ಗತಿನೂ ಆಗ್ಯದ. 24 ತಾಸಿನ ಅವಕಾಶದ ಶಿವ ಸಮಯವನ್ನ ಕೊಟ್ಟಿರುವಾಗ ಆ ಸಮಯವನ್ನ ಸರಿಯಾಗಿ ಸದುಪಯೋಗ ಪಡಿಸಿಕೊಳ್ಳಿಲ್ಲ ಅಂದ್ರ ಆ ಜೀವನ ವ್ಯರ್ಥ ಅಂತಾಳೆ ಅಕ್ಕ ಮಹಾದೇವಿ. ಆ ಸಮಯದೊಳಗ ನಮ್ಮನ್ನ ನಾವು ತಿಳ್ಕೊಳ್ಳುವ ಸಲುವಾಗಿ, ನಾವು ಜ್ಞಾನದ ನಿಜವಾದ ಅರಿವನ್ನ ಜೀವನದಲ್ಲಿ ತುಂಬಿಕೊಳ್ಳುವ ಸಲುವಾಗಿ ತಮ್ಮೊಳಗಿದ್ದ ನಿಜ ಘನವನರಿಯರಯ್ಯ ಚನ್ನಮಲ್ಲಿಕ. ಒಳಗ ಆತ್ಮ ಇದೆ, ಅರಿವಿದೆ, ನಮ್ಮೊಳಗೆ ನಿಜವಾದ ಮನುಷ್ಯತ್ವದ ಜ್ಞಾನವಿದೆ. ಅದನ್ನು ತಿಳ್ಕೋಬೇಕು ಅಂದ್ರೆ ಇಂಥ ಮಹಾತ್ಮರ ಅಪರೂಪದ ಚರಿತ್ರೆಗಳನ್ನ ನಾವು ಸಮಯವರಿತು ತಿಳ್ಕೊಂಡಾಗ ಮಾತ್ರ ಅದು ನಿಜವಾಗ್ಲೂ ನಮ್ಮ ಬದುಕಿಗೆ ಬಹಳ ದೊಡ್ಡ ಬೆಳಕನ್ನು ಕೊಡುತ್ತದೆ.